ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ ಈ ಒಂದು ಹುಟ್ಟುಹಬ್ಬದ ಸಮಾರಂಭಕ್ಕೆ ಆಗಮಿಸಿದಂತ ವೇದಿಕೆ ಮೇಲೆ ಆಸೀನರಾದಂತ ಪರಮ ಪೂಜ್ಯ ಶ್ರೀ ಗಜಾನಂದ ಶ್ರೀಗಳಿಗೆ ಹೃದಯಪೂರ್ವಕ ವಂದನೆಗಳನ್ನು ಅರ್ಪಿಸುತ್ತಾ, ಅದರ ಜೊತೆಗೆ ವೇದಿಕೆ ಮೇಲೆ ಗ್ರಾಮದ ಗುರು ಹಿರಿಯರು, ಅಣ್ಣ ತಮ್ಮಂದಿರು, ಎಲ್ಲ ನನ್ನ ಟೆಕ್ಕೋಡು ಗ್ರಾಮದ ಗುರು ಹಿರಿಯರಿಗೂ ನನ್ನ ಹೃದಯಪೂರ್ವಕ ವಂದನೆಗಳನ್ನು ಅರ್ಪಿಸ್ತೇನೆ. ಅದರ ಜೊತೆಗೆ ಅವರ ಮನೆತನಕ್ಕೆ ಸದಾಶಿವಪ್ಪನ ಆಶೀರ್ವಾದ ಇರಲಿ ಅಂತ ಬೇಡ್ಕೋತೀನಿ ನಾನು. ಅದರ ಜೊತೆಗೆ ಈ ಒಂದು ಮುತ್ತು ಹಳ್ಯಾಳ್ ಅವರ ಹುಟ್ಟುಹಬ್ಬಕ್ಕೆ ಆಗಮಿಸಿದಂತ ಎಲ್ಲ ಅಭಿಮಾನಿಗಳಿಗೂ ಗ್ರಾಮದ ಎಲ್ಲರಿಗೂ ಸದಾಶಿವಪ್ಪನ ಆಶೀರ್ವಾದ ಇರ್ಲಿ ಅಂತ ಬೇಡ್ಕೊಂಡು, ಅವ ನಮ್ಮ ಭಕ್ತದ. ಆಮೇಲೆ 11ರ ನಂತರ ನಮ್ಮ ಭಕ್ತರು ಹೆಚ್ಚರ. ಆಮೇಲೆ ಹೆಚ್ಚು ಫಂಕ್ಷನ್ 11ರ ನಂತರನೇ ಬರ್ತಾವ. ಯಾಕಂದ್ರೆ ನಿಮ್ ಪ್ರಸಾದ ತಗೊಂಡವ್ರ ನಾವ, ಅದಕ್ಕೆ ನಿಮ್ಮನ್ನ ಕರೆಸ್ತೀವಿ ಅಂತ ಹೇಳ್ತಾರ. ಅದಕ್ಕೆ ಈ ಒಂದು
ಅಣ್ಣ, ನಾ ಹೆಂಗ್ ಮಾಡ್ಲಿ?
ಹುಟ್ಟುಹಬ್ಬ ಬಹುಶಃ
ಕುರ್ಚಿ ಹಾಕೊಂಡ್ರ.
ಮುತ್ತು ಹಲ್ಯಾಳ ಈ ಒಬ್ಬ ಜನಪದ ಕಲಾವಿದನಿಗೆ ಸದಾಶಿವಮುತ್ತನ ಆಶೀರ್ವಾದದಿಂದ ಈ ಗಾಯಕ ಇನ್ನೂ ಎತ್ತರಕ್ಕೆ ಬೆಳೀಲಿ ಅಂತೇಳಿ ಸದಾಶಿವಪ್ಪನಲ್ಲಿ ನಾನು ಬೇಡ್ಕೋತೀನಿ ನಾನು.
ಅಕ್ಕ, ಈಚೆ ಕಡೆ ಸೈಡ್ ಹೋಗಲ್ಲ.
ಯಾಕಂತಂದ್ರ ಈ ಒಂದು ನಮ್ಮ ಭಾಗದಲ್ಲಿ ಸಾಕಷ್ಟು ಜನ ಕಲಾವಿದರದಾರ, ಸರಿಯಾದ ಸಹಕಾರ ಸಿಗ್ತಾ ಇಲ್ಲ. ಇನ್ನೊಂದ್ ಸ್ವಲ್ಪ ನಾವ್ ಎಲ್ಲಾರು ಅಭಿಮಾನಿಗಳು ಕೂಡಿ ಸಹಾಯ ಸಹಕಾರ ಮಾಡಿದ್ದೆ ಆದ್ರ ನಮ್ಮ ಭಾಗದವರು ಸಹಿತ ನಾಳೆ ಒಂದು ಚಲನಚಿತ್ರದಲ್ಲಿ ಹಾಡುವಂತವ್ರ ಆಕಾರ.
ಹಲೋ ಹಲೋ, ಟಕ್ಕಳಿಗೆ ಬಂದಿನ, ಒಂದು ಕಾರ್ಯಕ್ರಮ ಇತ್ತು, ಬರ್ತಾನ. ಟಕ್ಕಳಿಗೆ ಬಂದೀನಿ, ಒಂದು ಕಾರ್ಯಕ್ರಮ ಐತಿ, ಇದನ್ನ ಮುಗಿಸಿ ಬರ್ತಾನ.
ಮೊದಲು ಒಂದಿದ್ದು ಎರಡಾದ ನೋಡಿ, ಮೊಬೈಲ್ ಸಿಮ್ಮು ಎರಡದಾವ ಈಗ.
ಆ ಬಾರಕದ ಮುಗಿತೈತಿ, ಬರ್ತಾನ.
ಅದಕ್ಕ ಈ ಮುತ್ತು ಹಳ್ಯಾಳ ಯಾಕಂತಂದ್ರ ನಾನು ನೋಡಿನಿ, ಕಲಾವಿದ್ರು ನೋಡಿನಿ.
ಬಾರಕದ ಮುಗಿತೈತಿ, ಬರ್ತಾನ. ಹಲೋ.
ಆಕ್ಚುಲಿ ಅವ್ನ ಸ್ಟೇಜ್ ಮ್ಯಾಗ ಬರೋದ ರೇರ. ಯಾಕಂತಂದ್ರ ಬಹಳ ರಿಕ್ವೆಸ್ಟ್ ಮಾಡ್ಕೊಂಡಾಗ ಬರ್ತಾನ. ಆ ಒಬ್ಬ ಕಲಾವಿದನಿಗೆ ಎಲ್ಲಾ ದೇವಾನು ದೇವತೆಗಳ ಆಶೀರ್ವಾದ, ಅವರ ತಂದೆ ತಾಯಿಗಳ ಆಶೀರ್ವಾದ ಸದಾಕಾಲ ಇರ್ಲಿ. ನಿಮ್ಮ ಪ್ರೀತಿ, ವಿಶ್ವಾಸ, ಸಹಾಯ, ಸಹಕಾರ ಮುತ್ತು ಹಲ್ಯಾಳಗಿತ್ತಂದ್ರ ಈ ವ್ಯಕ್ತಿನೂ ಕೂಡ ಇಂದಿಲ್ಲ ನಾಳೆ ಚಲನಚಿತ್ರರಂಗದಲ್ಲಿ ಈ ವ್ಯಕ್ತಿನೂ ಕೂಡ ಹಾಡ ಹಾಡ್ತಾನೆ. ಅದಕ್ಕೆ ಏನ್ ಬೇಕು? ನಿಮ್ಮ ಬೆಂಬಲ ಬೇಕು, ದೇವರ ಆಶೀರ್ವಾದ, ನಿಮ್ಮ ಸಹಾಯ ಸಹಕಾರ, ನಿಮ್ಮ ಆಶೀರ್ವಾದ ಇತ್ತಂದ್ರ ಇಂಥ ಒಳ್ಳೆ ಒಳ್ಳೆ ಕಲಾವಿದರನ್ನ ನಾವು ಬೆಳೆಸಿ ಪ್ರೋತ್ಸಾಹಿಸ್ಬೇಕು. ಅದು ನೀವ್ ಏನ್ ಮಾಡ್ತಿರಲ್ಲ ಈಗ, ನಿಮ್ಮ ದೂರ ಕೂತು ನೀವ್ ಏನೊಂದು ಬ್ಲೆಸ್ಸಿಂಗ್ ಕಳಿಸ್ತಿರಲ್ಲ, ಆಶೀರ್ವಾದ, ಅದ ಅವರಿಗೆ ಶ್ರೀರಕ್ಷೆ ಆಕತಿ. ಅದರ ಜೊತೆಗೆ ಶಾಂತಿ ಇರ್ಲಿ, ಒಂದ್ ಸ್ವಲ್ಪ ಶಾಂತಿ ಇರ್ಲಿ, ಶಾಂತಿ ಇರ್ಲಿ.
ಈ ಒಂದು ಹುಟ್ಟುಹಬ್ಬಕ್ಕೆ ಬಹುಶಃ ನಾವು ನೀವು ನೋಡ್ತಿರ್ಬೋದು, ಅವ್ರ ಅಭಿಮಾನಿಗಳಂದ್ರ ಮೇಲಾಗಿ ಸೂರಜ್ ಇರ್ಬೋದು, ಶಿವಲಿಂಗ್ ಇರ್ಬೋದು, ಗುರು ಇರ್ಬೋದು, ಸಾಕಷ್ಟು ಅವ್ರ ಅಭಿಮಾನಿಗಳು ಬಂದು ಇವತ್ತು ಮುತ್ಯಾರ ನೀವು ಬರ್ಬೇಕಂತಂದಾಗ ನಯನನ್ನಿ ನಮ್ಮಂತಾರೇನ್ಪಾ, ನಾವೇನ್ ಕಲಾವಿದರಿಗೆ ಯಾವತ್ತು ನಾವು ಆಶೀರ್ವಾದ ಮಾಡ್ಕೋತಾನೆ ಇರ್ತೀವಿ. ನಮ್ಮ ನಂಬಿಕೆತನು ಎಲ್ಲಾ ಗುರು ಹಿರಿಯರ ಆಶೀರ್ವಾದದಿಂದ ಅವ್ರು ಇನ್ನೂ ಎತ್ತರಕ್ಕೆ ಬೆಳಿಬೇಕಂತೇಳಿ ಸದಾಶಿವಪ್ಪನಲ್ಲಿ ನಾವು ನೀವೆಲ್ಲರೂ ಸೇರ್ಕೊಂಡು ಇಂಥ ಗಣ್ಯ ವ್ಯಕ್ತಿಗಳ ಆಶೀರ್ವಾದ, ಸದಾಶಿವಪ್ಪನ ಆಶೀರ್ವಾದದಿಂದ ಮುತ್ತು ಹಳ್ಯಾಳ ಇನ್ನೂ ಎತ್ತರಕ್ಕೆ ಬೆಳೀಲಿ. ಇನ್ನೊಮ್ಮೆ ಮುತ್ತು ಹಳ್ಯಾಳ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ತಿಳಿಸ್ತೀನಿ. ಇಷ್ಟು ಹೊತ್ತು ನಂಗೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಗುರು ಹಿರಿಯರಿಗೂ ಅಣ್ಣ ತಮ್ಮಂದಿರಿಗೂ ಸದಾಶಿವಪ್ಪನ ಆಶೀರ್ವಾದ ಇಲ್ಲ ಅಂತೇಳಿ. ಮೂರ್ಲು ಪುಂಡಿ ಬಜಾ ಕಿ ದೋಸ್ತರೋ ಬಕಾಲಿ ಬಜಾ ಕಿ ದೋಸ್ತರೋ ಯಾವ್ದೇ ನಮ್ಮ ಪಾರ್ವತೇಶ್ವರರ ಮಹಾದೇವ್.
ಹಲೋ, ತಮ್ಮ ಆಶೀರ್ವಚನಗಳ ಮೂಲಕ ಹುಟ್ಟುಹಬ್ಬದ ಶುಭ ಹಾರೈಕೆಯನ್ನು ಹಾರೈಸುವಂತ ಪೂಜ್ಯರಿಗೆ ಅನಂತ ಅನಂತ ಧನ್ಯವಾದಗಳು. ಈಗ ಸಾಂಪ್ರದಾಯಿಕವಾಗಿ ವೇದಿಕೆ ಮೇಲೆ ಬಹಳ ಜನ ಗಣ್ಯಾತಿ ಗಣ್ಯ.